ಮೇದಿನಿಯ ಬುದ್ಧಿ ಚುರುಕು, ಹೃದಯ ಶೂನ್ಯ. ನನ್ನನ್ನು ನೋಡಿದರೆ ಕಟುಕಿಯಾಗಿ ಕಾಣಿಸ್ತೇನ ಹೇಳು?
ಇಲ್ಲಪ್ಪ.
ನನ್ನಲ್ಲಿ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಇಲ್ಲವ ಹೇಳು?
ಭಾರಿ ಹೆಚ್ಚುಂಟು.
ನನ್ನಲ್ಲಿ ಭಾವನೆ ಇಲ್ಲವ ಹೇಳು?
ಉಂಟಪ್ಪ.
ಮತ್ತವ ಯಾಕಾಗಾಡಿದ? ಅವ ಅಂತಲ್ಲ, ಈ ಪ್ರಪಂಚದಲ್ಲಿ ಗಂಡಸರ ಮಾತೇ ಅರ್ಥ ಆಗುದಿಲ್ಲ.
ಸರಿ ಸರಿ.
ನನಗೆ ನಿನ್ನ ಮಾತು ಅರ್ಥ ಆಗ್ತದೆ, ಈ ಗಂಡಸರ ಮಾತು ಅರ್ಥ ಆಗುದಿಲ್ಲ ಅಂತ.
ನೋಡ,
ನಿನ್ನ ಮಾತು ಅರ್ಥ ಆಗ್ತದೆ, ಗಂಡಸರ ಮಾತು ಅರ್ಥ ಆಗುದಿಲ್ಲ.
ನೀನ ನಂಜಿನ ಮಾತಲ್ಲ ಆಡ್ಬೇಕು. ನೀನ್ ನೇರ ಹೇಳ, ನಂದ್ರೆ ನೀನು ಗಂಡು ಅಲ್ಲ ಹೆಣ್ಣು ಅಲ್ಲ ಆಣು ಅಂತ ಹೇಳ. ನನ್ ಸಂಬಂಧ ಇಲ್ಲ.
ಏ, ಇಲ್ಲಿ ಬಾ.
ನಾನು
ನೀನು 100ಕ್ಕೆ 100 ಗಂಡೆ.
ಅನುಮಾನ ಉಂಟ ನಿನಗೆ?
ಆದ್ರೆ ಮನಸ್ಸು ಹೆಂಗರಳು.
ಅಯ್ಯಬ್ಬ ಅಯ್ಯಬ್ಬ.
ಹೆಣ್ಣಿನ ಭಾವನೆ ನೋವು ಏನೆನ್ನುವುದು ಸೂಕ್ಷ್ಮವಾಗಿ ಅರ್ಥವಿಸಿಕೊಳ್ಳುವವ ನೀನು.
ಹೌದೌದು.
ಹಾಗಾಗಿ ಕೇಳಿದ್ದು.
ಏನು?
ಯಾಕವ ಕೇಳಿದ್ದು? ಏನಾಯ್ತ? ನನ್ನಲ್ಲಿ ಏನು ತಪ್ಪಾಯ್ತು ಹೇಳು?
ನಿನ್ನ ಬುದ್ಧಿ ಭಾರಿ ಚುರುಕಂತೆ, ಹೃದಯ ಶೂನ್ಯ.
ಅದು ಶೂನ್ಯ ಅಲ್ಲ, ಶೂನ್ಯ.
ಹಾ ಹಾ, ಅಂದ್ರೆ ನಿನಗೆ ಹೃದಯ ಇದ್ದಿತ್ತು ಈಗಿಲ್ಲ ಅಂತ ಅರ್ಥ.
ಎಲ್ಲಿ ಹೋಯ್ತು?
ಹೋಗುವಾಗ ಅವನ್ ಕದ್ಕೊಂಡು ಹೋದ.
ಸುಮ್ಮನೆ ಇರು ನೀನು. ಕದಿಯುವುದಕ್ಕೆ ಕಣ್ಣಿಗೆ ಕಾಣುವ ವಸ್ತುವೇನದು? ಯಾಕವ ಹಾಗೆ?
ನಿಮಗೆ ಉಳ್ದದೆಲ್ಲ ಅರ್ಥ ಆಗ್ತದೆ. ಇದು ನಾವು ಹೇಳ್ಕೊಡ್ಬೇಕಾಯ್ತ?
ಏನು?
ಅಂದ್ರೆ ಅವ ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದಾನೆ ಅಷ್ಟೇ.
ನನ್ನನ್ನು ಶೋಧನ ನನ್ನನ್ನು ಪ್ರೀತಿ
ದೀಪ್ ದೀಪ್ ತದಿರನ ದಿನ ದೀಪ್ ದೀಪ್ ತದಿರನ ದಿರನ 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 ದೀಪ್ ದೀಪ್ ತದಿರನ ಬಾವಕೋಗಿಲೆ ಕೂಗಿ ಕರೆಯಿತು ಜೀವರಾಗದ ಸರಿಗಮ ಆ ಬಾವಕೋಗಿಲೆ ಕೂಗಿ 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 ಕರೆಯಿತು ಜೀವರಾಗದ ಸರಿಗಮ ಜೀವರಾಗದ ಸರಿಗಮ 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 ಆ. ಯಾವ ಜನ್ಮದ ಮಧುರ ಮೈತ್ರಿಯೋ, ಯಾವ ಜನ್ಮದ ಮಧುರ ಮೈತ್ರಿಯೋ, ಯಾವ ಜನ್ಮದ ಮಧುರ ಮೈತ್ರಿಯೋ, ಹೂವು ಭೃಂಗದ ಸಂಗಮ, ಹೂವು ಭೃಂಗದ ಸಂಗಮ.
ಕೋಗಿಲೆ ಕೂಗಿ ಕರೆಯಿತು ಜೀವರಾಗದ ಸರಿಗಮ, ಯಾವ ಜನ್ಮದ ಮಧುರ ಮೈತ್ರಿಯ ಹೂವು ಭೃಂಗದ ಸಂಗಮ, ಯಾವ ಜನ್ಮದ ಮಧುರ ಮೈತ್ರಿಯೋ ಹೂವು ಭೃಂಗದ ಸಂಗಮ, ರಾಗದ ಸರಿಗಮ ಭಾವದ ಸಂಗಮ, ಸರಿಗಮ ಸಂಗಮ ಸರಿಗಮ. ಯಾವ ಜನ್ಮದ ಮಧುರ ಮೈತ್ರಿಯೋ ಹೂವು ಭೃಂಗದ ಸಂಗಮ. ಶಶಿಯ ಕಿರಣಕ್ಕೆ ಬಿರಿವ ನೈದಿಲೆ ಬೆಸೆವ ಬಂದಕ್ಕೆ ಕಾದಿಯೇ.
ನಾನು
ಶಶಿಯ ಕಿರಣಕ್ಕೆ ಬಿರಿವ ನೈದಿಲೆ ಬೆಸೆವ ಬಂದಕ್ಕೆ ಕಾದಿಯೇ, ಬೆಸೆವ ಬಂದಕ್ಕೆ ಕಾದಿಯೇ. ಉಸಿರ ತುಂಬಿದ ಮನದ ಮುರಳಿಗೆ, ಉಸಿರ ತುಂಬಿದ ಮನದ ಮುರಳಿಗೆ, ಕುಸುಮ ಸಾಯಗೆ ಸೋತಿಯೇ, ಕುಸುಮ ಸಾಯಗೆ ಸೋತಿಯೇ. ಶಶಿಯ ಕಿರಣಕ್ಕೆ ಬಿರಿವ ನೈದಿಲೆ ಬೆಸೆವ ಬಂದಕ್ಕೆ ಕಾದಿಯೇ, ಉಸಿರ ತುಂಬಿದ ಮನದ ಮುರಳಿಗೆ ಕುಸುಮ ಸಾಯಗೆ ಸೋತಿಯೇ. ಬಾವ ಕೋಗಿಲೆ ಕೂಗಿ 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 ಕರೆದಿತು ಜೀವರಾಗದ ಸರಿಗಮ, ಭಾವದ ಸಂಗಮ ರಾಗದ ಸರಿಗಮ.
ಶಶಿಯ ಕಿರಣಕ್ಕೆ ಬಿರಿವ ನೈದಿಲೆ ಬೆಸೆವ ಬಂದಕ್ಕೆ ಕಾದಿಯೇ, ಉಸಿರ ತುಂಬಿದ ಮನದ ಮುರಳಿಗೆ ಕುಸುಮ ಸಾಯಗೆ ಸೋತಿಯೇ, ಭಾವಕೋಗಿಲೆ ಕೂಗಿ ಕರೆಯಿತು ಜೀವರಾಗದ ಸರಿಗಮ, ಭಾವದ ಸಂಗಮ ರಾಗದ ಸರಿಗಮ ಸಂಗಮ ಸರಿಗಮ ಸಂಗಮ ಸರಿಗಮ ಸಂಗಮ. ಆ ಆ. ಯಾವ ಕೋಗಿಲೆ ಕೂಗಿ ಕರೆಯಿತು ಜೀವರಾಗದ ಸರಿಗಮ, ಯಾವ ಜನ್ಮದ ಮಧುರ ಮೈತ್ರಿಯ ಹೂವು ಭೃಂಗದ ಸಂಗಮ ಸರಿಗಮ ಸಂಗಮ ಸರಿಗಮ. ಆ, ಆ, ಭಾವ ಕೋಗಿಲೆ ಕೂಗಿ ಕರೆಯಿತು, ಭಾವ ಕೋಗಿಲೆ ಕೂಗಿ ಕರೆಯಿತು ಜೀವರಾಗದ ಸರಿಗಮ.
ಸತ್ಯವೇ ಮಾತು. ಹಾಗಾದ್ರೆ ಶೋಧನ ನನ್ನನ್ನು ಪ್ರೀತಿಸ್ತಾ ಇದ್ದಾನೆ, ಅದನ್ನು ಹೇಳಿಕೊಳ್ಳುವುದಕ್ಕಾಗದೆ ಈ ರೀತಿಯಾಗಿ ಒಗಟೊಗಟಾಗಿ ಉತ್ತರಿಸಿ ಹೋದ. ಏನೇ ಆಗ್ಲಿ, ಅವ ಒಗಟಾಗಿ ಉತ್ತರಿಸಿರಬಹುದು, ನಾನು ಮಾತ್ರ ಮನದ ಭಾವನೆಯನ್ನು ಬಿಚ್ಚಿಡಬೇಕು. ಅವ ಬರುವ ಕಾಲವನ್ನೇ ಕಾಯ್ತಾ ಇರಬೇಕು. ಕಾಲದ ನಿರೀಕ್ಷೆಯಲ್ಲಿ ನಾನಿರ್ತೇನೆ. ಶೋಧನ, ಶೋಧನ, ಶೋಧನ.